ಪ್ರಿಯ ವೀಕ್ಷಕರೇ, ಜನವರಿ 22ರಂದು ನಡೆದ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯ ಸುಂದರ ಕ್ಷಣಗಳನ್ನು ಕಣ್ತುಂಬಿಕೊಂಡು ಸಂತೋಷ ತಾಳಲಾರದೆ ಅದೆಷ್ಟೋ ರಾಮಭಕ್ತರು ಆನಂದ ಬಾಷ್ಪವನ್ನು ಹರಿಸಿ ತಮ್ಮ ಶತಶತಮಾನಗಳ ಕನಸು ಈಡೇರಿದರ ಬಗ್ಗೆ ಭಾವುಕರಾಗಿದ್ದಾರೆ. ಕನಸು ನನಸಾದ ಭವ್ಯ ರಾಮ ಮಂದಿರ ಲೋಕಾರ್ಪಣೆಯ ಶುಭ ಗಳಿಗೆಯನ್ನು ಭಾರತವಲ್ಲದೆ ಇಡೀ ಪ್ರಪಂಚದಲ್ಲಿಯ ರಾಮಭಕ್ತರು ಪುನೀತರಾಗಿದ್ದಾರೆ. ಇದರ ಮಧ್ಯೆ ನಮ್ಮ ಬಾಲರಾಮ ಮಾತನಾಡುವ, ಸುಂದರವಾಗಿ ನಗುವ, ಕಣ್ಣು ಮಿಟುಕಿಸುವ ವಿಡಿಯೋವನ್ನು ನೋಡಿದರೆ ಇನ್ನು ರಾಮಭಕ್ತರು ಆ ಸಂತೋಷವನ್ನು ತಡೆದುಕೊಳ್ಳುವುದುಂಟೆ? ಹೌದು ಸ್ನೇಹಿತರೆ, ಸಾಮಾಜಿಕ ಜಾಲತಾಣಗಳಲ್ಲಿ ಬಾಲರಾಮ ಮಾತನಾಡುವ, ನಗುವ ವಿಡಿಯೋ ಹರಿದಾಡುತ್ತಿದೆ. ಇದು A1 ತಂತ್ರಜ್ಞಾನದ ಮಹಿಮೆಯೂ ಹೌದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಂತ್ರಜ್ಞಾನದಿಂದ ಬಾಲರಾಮನನ್ನು ಮಾತನಾಡಿಸುವ, ನಗಿಸುವ, ಕಣ್ಣೋಟ ಬೀರುವ, ಮನಕ್ಕೆ ಮುದ ನೀಡುವ ಸುಂದರ ವಿಡಿಯೋ ಹರಿದಾಡುತ್ತಿದೆ.
स्मृति, मेधा, धृति और क्षमा मैं ही भगवान राम, पवित्र गंगा, सृष्टि में आदि मध्य तथा अंत भी मैं ही।
ಅಯೋಧ್ಯ ಪುಣ್ಯಭೂಮಿಯಲ್ಲಿ ಇನ್ನು ಮುಂದೆ ನಿಜವಾಗಿಯೂ ಬಾಲರಾಮ ತನ್ನ ಕೃಪೆಯನ್ನು ಈ ಮೂಲಕ ಬೀರಲಿ, ರಾಮಭಕ್ತರ ಆಸೆ ಆಕಾಂಕ್ಷೆಯನ್ನು ಆ ಭಗವಂತ ಈಡೇರಿಸಲಿ ಎನ್ನುವ ಆಶಯದೊಂದಿಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಭಕ್ತಿಯಿಂದ ಶೇರ್ ಮಾಡಿ. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎನ್ನುತ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಸರ್ವರಿಗೂ ಧನ್ಯವಾದಗಳು. Thank you.